ನಗರದ ರಂಗಮಂದಿರದಲ್ಲಿ ಬುಧವಾರದಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಶ್ರೀ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಹಾಗೂ ಕೋಲಾರ ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟ ವತಿಯಿಂದ ಹಿಂದುಳಿದ ವರ್ಗಗಳ ನೇತಾರ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಡಿ ದೇವರಾಜು ಅರಸು ಅವರ 110ನೇ ಜನ್ಮದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿಗಳಾದ ಎಂಆರ್ ರವಿ ಅವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಪ್ರವೀಣ್ ಬಾಗೇವಾಡಿ, ದೇವರಾಜು ಅರಸು ಇಲಾಖೆಯ ಜಿಲ್ಲಾಧಿಕಾರಿ ಮತ್ತು ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿದಂತೆ ಇತರರು ಇದ್ದರು.
ಸ್ವಾತಂತ್ರ್ಯ ಬಂದಾಗ ನಮ್ಮ ರಾಜ್ಯವನ್ನ ನಾವು ಮೈಸೂರು ರಾಜ್ಯ ಅಂತ ಕರ್ಕೊಂಡದ್ದು. ಹಲವು ವರ್ಷಗಳ ನಂತರವೇ 1973ರಲ್ಲಿ ಉದಯವಾಯಿತು ಕರ್ನಾಟಕ. ಕರ್ನಾಟಕ ಅನ್ನುವ ಈ ನಮ್ಮ ರಾಜ್ಯದ ಹೆಸರು ಮರುನಾಮಕರಣ ಆಗಿದ್ದು ಇವರು ಮುಖ್ಯಮಂತ್ರಿ ಆಗಿದ್ದಾಗ. ಅದೆಲ್ಲ ನಿಮಗೆ ಶಂಕರಪ್ಪನವ್ರು ಹೇಳ್ತಾರೆ. ನಾನು ಎರಡು ಮೂರು ವಿಚಾರಗಳು ಮಾತ್ರ ಇಲ್ಲಿ ವಿದ್ಯಾರ್ಥಿಗಳು ಜಾಸ್ತಿ ಇರೋದ್ರಿಂದ ಹೇಳಕ್ ಬಯಸ್ತೀನಿ. ಮುಖ್ಯವಾಗಿ ಬಹಳ ನನಗೆ ಅನ್ಸೋದೇನಪ್ಪ ಅಂದರೆ, ದನಿ ಇಲ್ಲದವರಿಗೆ ದನಿ ಸೇರಿಸೋದು, ದನಿ ಕೊಡೋದು ಒಂದು ಬಹಳ ವಿಶೇಷವಾದ್ದು. ಆದರೆ ಇವ್ರದ್ದು ಒಂದು ಹೆಜ್ಜೆ ಮುಂದೆ ಹೋಗಿ ಅವರ ಸಾಧನೆಯನ್ನು, ಜೀವನವನ್ನು ಗಮನಿಸಿದಾಗ ನಿಮ್ಗೆ ಅನಿಸುತ್ತೆ, ದನಿ ಇಲ್ಲದವರನ್ನ ಧಣಿಯನ್ನಾಗಿ ಮಾಡಿದವರು ದೇವರಾಜ ಅರಸುನವರು. ಇದು ನಾವೆಲ್ಲರೂ ಗಮನಿಸ್ಕೋಬೇಕು. ದನಿ ಇಲ್ಲದವರಿಗೆ ದನಿ ಕೊಡೋದು ಓಕೆ, that is understandable. ಆ ದನಿ ಇಲ್ಲದವರಿಗೆ, ಭೂರಹಿತನಿಗೆ ಭೂ ಮಾಲೀಕನಾಗಿ ಮಾಡೋದಿದೆಯಲ್ಲ, ಧಣಿಯನ್ನಾಗಿ ಮಾಡೋದಿದೆಯಲ್ಲ, ಅದು ಬಹಳ ಕ್ರಾಂತಿಕಾರಕವಾದ ವಿಚಾರ. ದಲಿತರಾಗಿರಲಿ, ಹಿಂದುಳಿದವರಾಗಿರಲಿ, ಅವರಿಗೆ ತುಂಡು ಭೂಮಿ ಕೂಡ ಇಲ್ಲದಿರುವ ಸಂದರ್ಭದಲ್ಲಿ, ಜಮೀನಿನಲ್ಲಿ ಹಲವಾರು ವರ್ಷಗಳಿಂದ ಜೀತ ಪದ್ಧತಿಯನ್ನು ಮಾಡಿಕೊಂಡಿರುವ ಆ ಸಂದರ್ಭದಲ್ಲಿ, ನಾವು ಉತ್ತಿ ಬಿತ್ತಿ ಫಲ ಅನುಭವಿಸದೇ ಇರ್ತಕ್ಕಂಥ ಆ ಜಮೀನಿಗೆ ನಾವು ಕೂಡ ಒಂದು ದಿನ ಒಡೆಯರಾಗಬಹುದು ಅನ್ನುವ ಕನಸನ್ನ ನನಸನ್ನಾಗಿ ಮಾಡಿದಂಥ ಧೀಮಂತ ವ್ಯಕ್ತಿತ್ವ ಅರಸು. ಆ ಕಾರಣಕ್ಕಾಗಿ ಉಳುವವನೇ ಭೂಮಿಯ ಒಡೆಯ ಅಂತ ಯಾತಕ್ಕೆ ಬಂತು ಅಂದರೆ ಈ ಕಾರಣಕ್ಕಾಗಿ. ನೀನು ಉಳ್ತಾ ಇದೆಯಾ, ಇದುವರೆಗೆ ಊಳಿಗಮಾನ ಪದ್ಧತಿನಲ್ಲಿದ್ದೆ, ನಿನಗೊಬ್ಬ ಮಾಲೀಕ ಇದ್ದ, ಒಬ್ಬ ಜಮೀನ್ದಾರ ಇದ್ದ, ಅವನಿಗೆ ನೀನು ಅಡಿಯಾಳಾಗಿದ್ದೆ, ನೀನು ಗುಲಾಮನಾಗಿದ್ದೆ, ಜೀತ ಪದ್ಧತಿಯನ್ನು ಮಾಡ್ತಾ ಇದ್ರೆ. ಆದರೆ ಇವತ್ತು ಸರ್ಕಾರ ಮಾಡಿದಂಥ ಒಂದು ಕಾರ್ಯಕ್ರಮದಿಂದ, ಒಂದು ಯೋಜನೆಯಿಂದ, ಅದನ್ನ ನಾವು ಏನಿವತ್ತು ಈ ಭೂ ಸುಧಾರಣೆ ಕಾಯ್ದೆ ಅಂತ ತಂದಿದ್ದೀವಿ, ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಂತ. ಇವತ್ತೇನು ನಮ್ಮ ರಾಜ್ಯದ ಸಾವಿರಾರು ಲಕ್ಷಾಂತರ ರೈತಾಪಿ ವರ್ಗದವರು, ಎಲ್ಲ ಸಮುದಾಯದವರು, ರೈತಾಪಿ ವರ್ಗದವರು ಆ ಭೂಮಿಯ ಮಾಲೀಕತ್ವವನ್ನು ಅನುಭವಿಸ್ತಾ ಇದ್ದಾರೆ.
ಇದುವರೆಗೆ ಭೂಮಿಯ ಒಡೆತನವನ್ನೇ ಗೊತ್ತಿಲ್ಲದವರಿಗೆ ಭೂಮಿಯ ಒಡೆಯ ನೀನು, ಅದರ ದಣಿ ಅಂತ ನಿಮಗೆ ಹಕ್ಕುಪತ್ರ ಕೊಟ್ಟು ಅಧಿಕಾರ ಕೊಡೋದಿದೆಯಲ್ಲ, ಅದು ಮಾಡಿದಂಥ ಕ್ರಾಂತಿಕಾರಕವಾದ ಕೆಲಸ ನಮ್ಮ ಅರಸು. ಆ ಕಾರಣಕ್ಕಾಗಿ ನಮ್ಮ ರಾಜ್ಯದ ಸಮಾಜ ಸುಧಾರಣೆ ಅಥವಾ ಈ ಭೂ ಸುಧಾರಣೆಯ ಕೆಲಸ ಕಾರ್ಯಗಳು ಇತರ ರಾಜ್ಯಗಳಿಗೂ ಕೂಡ ಮಾದರಿಯಾಗ್ತದೆ.